ಸಂಘಟನೆಗಳೆಂದರೆ ಕೇವಲ ಹೋರಾಟ, ಪ್ರತಿಭಟನೆಗಳಿಗೆ ಸೀಮಿತ ಎಂಬ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿರುವ ಇಂದಿನ ದಿನದಲ್ಲಿ ಗೋಕರ್ಣದ ಸಂಘಟನೆಯೊಂದು ಐತಿಹಾಸಿಕ ದೇವಾಲಯ ಜೀರ್ಣೋದ್ಧಾರ ಮಾಡುವ ಮೂಲಕ ಮಾದರಿಯಾಗಿದೆ. ಗೋಕರ್ಣ ಯಂಗ್‌ಸ್ಟಾರ್ ಕ್ಲಬ್ ಹಲವು ವರ್ಷಗಳ ಹಿಂದೆ ಹುಟ್ಟಿಕೊಂಡಿದ್ದು, ಪ್ರತಿ ವರ್ಷ ಗಣೇಶ ಚೌತಿಯಂದು ಗಣೇಶನ ಪ್ರತಿಷ್ಠಾಪನೆ ಮಾಡಿ ವಿಜೃಂಭಣೆಯಿಂದ ಹಬ್ಬ ಆಚರಿಸುತ್ತಾ ಬಂದಿದೆ. ಆದರೆ ಕೇವಲ ವರ್ಷಕ್ಕೆ ಒಂದೇ ಬಾರಿ ಹಬ್ಬ ಆಚರಣೆಗೆ ಸೀಮಿತಗೊಳಿಸದೆ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿದ ಯುವಕರ ತಂಡವು ಪೌರಾಣಿಕ ಹಿನ್ನೆಲೆಯ ಪವಿತ್ರ ಭೀಮನಕೊಂಡದ ಭೀಮೇಶ್ವರ ದೇವಾಲಯವನ್ನ ಜೀರ್ಣೋದ್ಧಾರ ಮಾಡಿದ್ದು, ಸುಂದರ ಪರಿಸರದಲ್ಲಿ ಭವ್ಯ ಕಟ್ಟಡವನ್ನ ನಿರ್ಮಿಸಲಾಗಿದೆ. ಇದರೊಂದಿಗೆ ಈ ಭಾಗದ ಜನರು ಈ ಹಿಂದೆ ನಡೆದುಕೊಂಡು ಬಂದ ಸಾಂಪ್ರದಾಯಿಕ ಆಚರಣೆಗಳು ಪುನಃ ಪ್ರಾರಂಭವಾಗಲಿದೆ. ಕೋಟಿತೀರ್ಥ ಕಟ್ಟೆಯ ಪಟ್ಟಿ ವಿನಾಯಕ ಮಂದಿರದಿಂದ ಅಶೋಕೆಗೆ ಸಾಗುವ ಮಾರ್ಗದಲ್ಲಿರುವ ಭೀಮಕೊಂಡ ಪುಣ್ಯಕ್ಷೇತ್ರದ ಪವಿತ್ರ ಸ್ಥಳಗಳಲ್ಲಿ ಭೀಮಕೊಂಡದ ಕೆರೆಯೂ ಒಂದಾಗಿದೆ. ಭೀಮೇಶ್ವರ ದೇವರು ಸಹ ಇದೆ. ಈ ಕೆರೆಯನ್ನ ಪುನಶ್ಚೇತನಗೊಳಿಸಲು ಮುಂದಾದ ಸಂಘಟನೆಗೆ ಕೆಲವು ಅಡೆತಡೆ ಬಂದ ಕಾರಣ ಇದರ ಹತ್ತಿರದಲ್ಲಿರುವ ಪಾಳುಬಿದ್ದ ಭೀಮೇಶ್ವರ ಮಂದಿರವನ್ನ ಹೊಸದಾಗಿ ಕಟ್ಟಲು ಯೋಜನೆ ರೂಪಿಸಿ ಸ್ಥಳೀಯ ಕೆಲವು ದಾನಿಗಳಿಂದ ಬಂದ ಸಹಾಯಧನದೊಂದಿಗೆ ಹೆಚ್ಚಿನ ಪ್ರಮಾಣದ ಹಣವನ್ನ ಯಂಗ್‌ಸ್ಟಾರ್ ಕ್ಲಬ್ ವಿನಿಯೋಗಿಸಿ ಇದೀಗ ದೇವಾಲಯ ನಿರ್ಮಾಣ ಮಾಡಿದೆ. ಆರು ಗುಂಟೆ ಜಾಗದಲ್ಲಿ ಕಾಂಪೌಂಡ್, ಬಾವಿ, ದೇಗುಲ ಸೇರಿ ಈವರೆಗೆ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಲಾಗಿದೆ. ಅಲ್ಲದೆ ಇದೇ ತಿಂಗಳ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದರಂದು ದೇವರ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ನೆರವೇರಲಿದ್ದು, ಈ ದೈವಿಕ ಕಾರ್ಯಕ್ರಮದ ಜವಾಬ್ದಾರಿಯನ್ನ ಸಂಘಟನೆಗೆ ವಹಿಸಿಕೊಂಡಿದೆ. ಈ ಮೂಲಕ ಪುಣ್ಯಕ್ಷೇತ್ರದ ಪವಿತ್ರ ಸ್ಥಳಗಳ ಅಭಿವೃದ್ಧಿ ಕಾರ್ಯ ಮಾಡಿ ಸಮಾಜಕ್ಕೆ ಮಾದರಿಯಾಗ್ತಿದೆ. ಮೊದಲ ಬಾರಿ ಇಲ್ಲಿನ ಪುರಾಣ ಪ್ರಸಿದ್ಧ ಗಾಯತ್ರಿ ಕೆರೆಯನ್ನ ಬರೋಬ್ಬರಿ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪುನಶ್ಚೇತನ ನೀಡಿತ್ತು. ಇದರ ಪರಿಣಾಮ ಸ್ವಚ್ಛ ಸುಂದರ ಕೆರೆಯ ಜೊತೆ ಈ ಭಾಗದ ಜನರಿಗೆ ಮನೆಯ ಬಾವಿಯ ನೀರು ಹೆಚ್ಚಿದ್ದು ನೀರಿನ ಸಮಸ್ಯೆ ನೀಗಿಸಿತು. ಹಾಳು ಕೊಂಪೆಯಾಗಿದ್ದ ಕೆರೆ ಇಂದು ಸ್ವಚ್ಛ ಸುಂದರವಾಗಿ ನಳನಳಿಸುತ್ತಿದೆ. ಇನ್ನು ಪ್ರವಾಸಿ ತಾಣದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವಿಲ್ಲದೆ ಪ್ರವಾಸಿಗರಿಗೆ ಕುಡಿಯುವ ನೀರಿನ ಅವಶ್ಯಕತೆಯನ್ನ ಅರಿತ ಯಂಗ್‌ಸ್ಟಾರ್ ಕ್ಲಬ್ ಗ್ರಾಮ ಪಂಚಾಯತ್ ಸಹಕಾರದಿಂದ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೀರಿನ ಘಟಕವನ್ನ ಅತಿ ಮುಖ್ಯ ಸ್ಥಳವಾದ ರಥಬೀದಿಯಲ್ಲಿ ಸ್ಥಾಪಿಸಿತು. ಇಂದಿಗೂ ಅಚ್ಚುಕಟ್ಟಿನ ನಿರ್ವಹಣೆ ಮೂಲಕ ಉತ್ತಮ ಕಾರ್ಯನಿರ್ವಹಿಸಿ ಪ್ರವಾಸಿಗರಿಗೆ ಅನುಕೂಲ ಕಲ್ಪಿಸಿದೆ. ಈ ಹಿಂದೆ ಕೋವಿಡ್ ಸಮಯದಲ್ಲಿ ದಿನಸಿ ಪೂರೈಕೆ, ಆರ್ಥಿಕವಾಗಿ ಹಿಂದುಳಿದ ಅನಾರೋಗ್ಯ ಪೀಡಿತರಿಗೆ ಚಿಕಿತ್ಸೆಗೆ ಧನಸಹಾಯ, ಹೀಗೆ ಹಲವು ಸಾಮಾಜಿಕ ಕಾರ್ಯಗಳು ನಿರಂತರ ನಡೆಯುತ್ತಿದೆ. ಈ ದೇವಾಲಯದ ಪಕ್ಕದಲ್ಲೇ ಧಾತ್ರಿ ವೃಕ್ಷದ ಬಳಿ ಜನಾರ್ದನ ದೇವರ ದಶಾವತಾರದ ಪ್ರಭಾವಳಿಯೊಂದಿಗೆ ಕಂಗೊಳಿಸುವ ವಿಗ್ರಹವೂ ಇದೆ. ಹರಿಹರರು ಒಟ್ಟಾಗಿ ಪೂಜಿಸುವ ಅವಕಾಶವಿರುವುದು ವಿಶೇಷವಾಗಿದ್ದು, ಪ್ರತಿ ವರ್ಷ ಕಾರ್ತಿಕ ಪೂರ್ಣಿಮೆಯಂದು ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವರ ಉತ್ಸವ ಇಲ್ಲಿಗೆ ಆಗಮಿಸಿ ದೈವಿಕ ಕೈಂಕರ್ಯಗಳನ್ನ ನೆರವೇರಿಸಿ ಇಲ್ಲಿಯೇ ವನಭೋಜನ ನಡೆಯುತ್ತದೆ. ಭೀಮಕೊಂಡವು ಕೋಟಿತೀರ್ಥದ ಅಂತರ್ಜಲದ ಮೂಲವಾಗಿದೆ. ಈ ಬಗ್ಗೆ ಯಂಗ್‌ಸ್ಟಾರ್ ಕ್ಲಬ್ ಸದಸ್ಯ ಮಹೇಶ್ ಹಿರೇಗಂಗೆ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ಸಾರ್ವಜನಿಕ ಸಹಕಾರದಿಂದ ಈ ಮೊದಲು ದೊಡ್ಡ ಪ್ರಮಾಣದ ಎರಡು ಕೆಲಸವನ್ನ ಮಾಡಿದ್ದು ಇದು ಜನರಿಗೆ ಉಪಯೋಗವಾಗಿದೆ. ನಮ್ಮ ಸಂಘಟನೆ ಸದಾ ಜನರ ನೆರವಿಗೆ ಸಿದ್ಧವಿದ್ದು ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಿದ್ದು ಪುಣ್ಯಕ್ಷೇತ್ರದ ಅಭಿವೃದ್ಧಿಗೆ ಜೊತೆಯಾಗಿರ್ತೇವೆ ಎಂದಿದ್ದಾರೆ.
ಈ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಭೀಮೇಶ್ವರ ದೇವಸ್ಥಾನದ ಪುನಃ ಪ್ರತಿಷ್ಠೆ, ನೂತನ ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮ. ಇದು ಲಾಸ್ಟ್ ಜೂನಲ್ಲಿ ಶುರು ಮಾಡಿದ್ದು. ಒಂದು ಹತ್ತು ಲಕ್ಷ ರೂಪಾಯಿನಷ್ಟು ವಿಶೇಷವಾದ ಇದರಲ್ಲಿ ಪ್ರೊಜೆಕ್ಟ್ ಶುರು ಮಾಡಿ ಯಶಸ್ವಿಯಾಗಿ ಮುಗಿಸ್ತಾ ಇದ್ದ. ಸಾಧಾರಣ ಯಂಗ್‌ಸ್ಟಾರ್ ಕ್ಲಬ್ನ ಮೇಜರ್ ಕಾಂಟ್ರಿಬ್ಯೂಷನ್ ಜೊತೆಗೆ ಎಲ್ಲ ಲೋಕಲ್ನವರ ಸಹಕಾರ, ಇವನ್ ಗೋಕರ್ಣದ ಮೇಲಿನ ಪ್ರೀತಿ ಇದ್ದ ಹೊರಗಿನವು ಇವೆಲ್ಲರನ್ನು ಸೇರಿಸ್ಕೊಂಡು ಈ ಕಾರ್ಯಕ್ರಮವನ್ನು, ಈ ಒಂದು ಪ್ರಾಜೆಕ್ಟನ್ನು ಯಶಸ್ವಿಯಾಗಿ ಮುಗಿಸ್ತಾ ಇದ್ದ. ನನಗೆ ಲಾಸ್ಟು ಈ ತಿಂಗಳ ಲಾಸ್ಟು ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಇದರ ಲೋಕಾರ್ಪಣೆ ಕಾರ್ಯಕ್ರಮ. ಎಲ್ಲರಿಗೂ ಈ ಕೆಲಸದಲ್ಲಿ ಕೈ ಜೋಡಿಸಿ ಎಲ್ಲರಿಗೂ ನಾವು ತುಂಬ ಧನ್ಯವಾದ, ಆಭಾರಿಯಾಗಿ ಹೇಳೋದು ತುಂಬ ಖುಷಿಯಾಗ್ತದೆ. ಧನ್ಯವಾದ.
Karavali Munjavu digital news, Vinayak Shastri, Gokarna. ಮೀನುಗಾರಿಕೆ ಮತ್ತು ಮೀನುಗಾರಿಕೆ ಮಾರುಕಟ್ಟೆಯನ್ನ ಹಾಗೂ ಮೀನುಗಾರರ ಸರ್ವತೋಮುಖ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರವು ಪ್ರಾಥಮಿಕ ಹಂತದಿಂದಲೇ ಕ್ರಮ ವಹಿಸಿದೆ ಎಂದು ಕೇಂದ್ರ ಮೀನುಗಾರಿಕೆ, ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಸಚಿವ ಪುರುಷೋತ್ತಮ್ ರೂಪಾಲ ಹೇಳಿದರು. ಕಾರವಾರ ನಗರದ ಜಿಲ್ಲಾ ರಂಗಮಂದಿರದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಸಾಗರ ಪರಿಕ್ರಮ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮೀನುಗಾರಿಕೆಯನ್ನ ಅಭಿವೃದ್ಧಿಪಡಿಸುವುದೇ ಕೇಂದ್ರ ಸರ್ಕಾರದ ಮುಖ್ಯ ಧ್ಯೇಯವಾಗಿದೆ. ಇದಕ್ಕಾಗಿಯೇ ಸರ್ಕಾರವು ನೀಲಿ ಕ್ರಾಂತಿಯನ್ನ ಜಾರಿಗೊಳಿಸಿ ಆರು ಸಾವಿರ ಕೋಟಿ ಅನುದಾನ ಘೋಷಣೆ ಮಾಡಿದೆ ಎಂದರು. ಮೀನುಗಾರಿಕೆಯನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿಯೇ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯನ್ನ ಜಾರಿಗೊಳಿಸಿದ್ದಾರೆ. ಹಾಗೆಯೇ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯನ್ನ ಕೂಡ ಜಾರಿಗೊಳಿಸಿದ್ದಾರೆ. ಮೊದಲು ಈ ಯೋಜನೆಯ ಸೌಲಭ್ಯವನ್ನ ಕೇವಲ ಕೃಷಿಕರಿಗೆ ಮಾತ್ರ ವಿತರಿಸಲಾಗುತ್ತಿತ್ತು. ಇಂದು ಮೀನುಗಾರರಿಗೂ ವಿಸ್ತರಿಸಿ ಮೀನುಗಾರಿಕೆಯನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲು ಪ್ರಯತ್ನಿಸುತ್ತಿದ್ದಾರೆ ಎಂದರು.
मुझे सौभाग्य प्राप्त हुआ है, इसके लिए मैं राज्य सरकार का और ख़ास करके हमारे मंत्री महोदय अंगारा जी का और मुख्यमंत्री श्री बसवराज बोम्मई जी का तहे दिल से शुक्रगुजार करता हूं, उसका धन्यवाद करता हूं। कोस्ट गार्ड में यहाँ के बंदे ने लैंडमार्क अपना कीर्तिमान स्थापित किए हैं, ऐसा श्रीमान मनोज बाटकर जी, उनके साथ बैठ के आज मुझे कोस्ट गार्ड के बारे में भी बहुत जानने को मिला और यहाँ कारवार और कर्नाटका के फिशरमैनों के बारे में भी बहुत जानकारी उन्होंने मुझे दिया है। और आगे चल के भी ये हमारा संवाद चलता रहेगा तो फिशरमैनों के लिए हम और भी कुछ अच्छा करने में कामयाब रहेंगे।
ಕೇಂದ್ರ ಮೀನುಗಾರಿಕೆ, ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ರಾಜ್ಯ ಸಚಿವ ಡಾಕ್ಟರ್ ಮುರುಗನ್ ಮಾತನಾಡಿ, ಸಾಗರ ಪರಿಕ್ರಮ ಕಾರ್ಯಕ್ರಮವು ಕೇಂದ್ರ ಸಚಿವರು ನೇರವಾಗಿ ಮೀನುಗಾರರನ್ನ ಭೇಟಿ ಮಾಡಿ ಅವರೇ ಸಮಸ್ಯೆಗಳನ್ನ ಆಲಿಸಿ ಅವರಿಗೋಸ್ಕರ ಸರ್ಕಾರ ಜಾರಿಗೆ ತಂದಿರುವ ಯೋಜನೆಗಳನ್ನ ಮನವರಿಕೆ ಮಾಡಲು ಹಾಕಿಕೊಂಡ ಕಾರ್ಯಕ್ರಮವಾಗಿದೆ ಎಂದರು. ಮೀನುಗಾರರ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರವು ಮೀನುಗಾರಿಕೆ ಸಚಿವಾಲಯವನ್ನ ಪ್ರಾರಂಭಿಸಿದೆ. ಎರಡ್ ಸಾವಿರದ ಹದಿನೈದರ ಮೊದಲು ಕೇವಲ ಮೂರು ಸಾವಿರ ಕೋಟಿ ಇದ್ದ ಹೂಡಿಕೆಯು ಇಂದು ಮೂವತ್ತೆಂಟು ಸಾವಿರ ಕೋಟಿ ಹೂಡಿಕೆ ಮಾಡಲಾಗಿದೆ ಎಂದರು. ಇಂತಹ ಯೋಜನೆಗಳ ಮೂಲಕ ಸರ್ಕಾರವು ದೇಶದ ನಾನಾ ಭಾಗಗಳಲ್ಲಿ ಮೀನುಗಾರಿಕೆ ಮಾರುಕಟ್ಟೆ, ಕೋಲ್ಡ್ ಸ್ಟೋರೇಜ್ ಹಾಗೂ ಬಂದರುಗಳನ್ನು ನಿರ್ಮಾಣ ಮಾಡಲು ಹೊರಟಿದೆ ಎಂದರು.
तो नाइनटीन फोर्टी सेवन से लेके दो हज़ार चौदह तक ये फिशरीज का इन्वेस्टमेंट केवल तीन हज़ार था। दो हज़ार पंद्रह से आज नौ नौ साल के अंदर बत्तीस हज़ार पाँच सौ करोड़, आज इस बजट में छह करोड़ एडिशनल करके अड़तीस हज़ार करोड़ इस नौ साल के अंदर हम इन्वेस्ट किया इस मंत्रालय के अंदर। ब्लू रेवोल्यूशन लेके पाँच हज़ार करोड़ F I D F fisheries infrastructure development fund के लिए फिशरीज इंफ्रास्ट्रक्चर फंड लेके हमारा इस जिला के अंदर हम अभी इतना कार्यक्रम करा।
ಮೀನುಗಾರಿಕೆ ಸಚಿವ ಅಂಗಾರ್ ಮಾತನಾಡಿ, ಒಳನಾಡು ಮೀನುಗಾರಿಕೆ ಅಂದ್ರೆ ಕೃತಕವಾಗಿ ಮೀನುಗಾರಿಕೆಗೆ ಇಂದು ಹೆಚ್ಚು ಒತ್ತು ನೀಡೋದು ಅವಶ್ಯಕವಾಗಿದೆ. ಕರ್ನಾಟಕಕ್ಕೆ ಅರವತ್ತು ಕೋಟಿ ಮೀನುಮರಿ ಅವಶ್ಯಕತೆ ಇದೆ. ಅದರಲ್ಲಿ ನಲವತ್ತು ಕೋಟಿ ಮೀನುಮರಿ ಉತ್ಪಾದಿಸಲಾಗಿದೆ. ಉಳಿದ ಇಪ್ಪತ್ತು ಕೋಟಿ ಮೀನುಮರಿ ಬೇಡಿಕೆ ಇದೆ ಎಂದರು. ಕರ್ನಾಟಕವು ಇಡೀ ದೇಶದಲ್ಲಿಯೇ ಮೀನು ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನ ಪಡೆಯುವ ಆಶಯ ಹೊಂದಿದ್ದೇವೆ ಎಂದರು. ಬಳಿಕ ಪೋಸ್ಟ್ ಗಾರ್ಡ್ ಅಧಿಕಾರಿ ಮನೋಜ್ ಬಾಡ್ಕರ್ ಮಾತನಾಡಿ, ಪ್ರತಿ ಬಾರಿ ನಾವುಗಳು ಇಲ್ಲಿನ ಮೀನುಗಾರರ ಸಮಸ್ಯೆಗಳನ್ನ ಮಂತ್ರಿಗಳ ಗಮನಕ್ಕೆ ತರುತ್ತಿದ್ದೇವೆ. ಹಾಗೆಯೇ ಮೀನುಗಾರಿಕೆಯ ವ್ಯಾಪಾರವನ್ನ ಹೇಗೆ ಹೆಚ್ಚಿಸಿಕೊಳ್ಳಬೇಕು, ಮಾರುಕಟ್ಟೆಯನ್ನ ಹೇಗೆ ಬೆಳೆಸಿಕೊಳ್ಳಬೇಕು, ಮೀನುಗಾರರ ಸರ್ವತೋಮುಖ ಅಭಿವೃದ್ಧಿಗೆ ಯಾವೆಲ್ಲ ಮಾರ್ಗಗಳನ್ನ ಅನುಸರಿಸಬೇಕು ಎನ್ನುವುದನ್ನ ಮಂತ್ರಿಗಳ ಗಮನಕ್ಕೆ ತಂದು ಎಲ್ಲ ಸಮಸ್ಯೆಗಳನ್ನ ಪರಿಹರಿಸುವುದಕ್ಕೆ ಕ್ರಮ ವಹಿಸಲಾಗುವುದು ಎಂದರು.
ಕಳೆದ ಅನೇಕ ವರ್ಷಗಳಿಂದ ನೋಡ್ತಾ ಬಂದಿದ್ದೇವೆ. ಆದರೆ ಯಾವಾಗ ಜನ ಭಾರತೀಯ ಜನತಾ ಪಾರ್ಟಿಗೆ ಅಧಿಕಾರವನ್ನ ಕೊಟ್ರ, ಆ ಅಧಿಕಾರ ಕೊಟ್ಟಂತ ಸಮಯದಲ್ಲಿ ಅಲ್ಲಿ ಆಡಳಿತದಲ್ಲಿ ಕೂಡ ಭಾರಿ ರೀತಿಯ ಒಂದು ಬದಲಾವಣೆಯನ್ನ ತರುವಂತ ಕೆಲಸವನ್ನ ಮಾಡಿದೆ. ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ನಾನು ಸುಮಾರು ಇಪ್ಪತ್ತ ನಾಲ್ಕು ವರ್ಷ ವಯಸ್ಸಾಗುವಂತ ಸಮಯದಲ್ಲಿ ಪ್ರಥಮ ಬಾರಿಗೆ ನಾನು ವಿಧಾನಸಭಾ ಚುನಾವಣೆಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ರಥಮ ಬಾರಿಗೆ ಸ್ಪರ್ಧೆಯನ್ನು ಮಾಡಿದೆ. ಆ ನಂತರ ಎರಡನೇ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕಕ್ಕೆ ಎರಡನೇ ಬಾರಿಗೆ ಸ್ಪರ್ಧೆಯನ್ನ ಮಾಡಿದೆ. ಆ ನಂತರ ನಿರಂತರವಾಗಿ ನನ್ನ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಜನ ಆಯ್ಕೆ ಮಾಡುವಂತ ಕೆಲಸವನ್ನ ಮಾಡಿದರು. ಆ ಒಂದು ಅವಧಿಯಲ್ಲಿ, ಆರು ಅವಧಿಯಲ್ಲಿ ನಾನು ಸುಮಾರು ಒಂಬತ್ತು ಮುಖ್ಯಮಂತ್ರಿಗಳನ್ನ ಕರ್ನಾಟಕ ರಾಜ್ಯದಲ್ಲಿ ನೋಡಿದ್ದೇನೆ. ಈ ಮಾತನ್ನ ಯಾಕೆ ಹೇಳ್ತೇನೆ ಅಂದ್ರೆ, ಇವತ್ತು ಒಂದು ಆಡಳಿತ ವ್ಯವಸ್ಥೆಯಲ್ಲಿ ನಾವು ನಿರೀಕ್ಷೆ ಮಾಡದಂತ ರೀತಿಯ ಒಂದು ಬದಲಾವಣೆಯನ್ನ ನಮ್ಮ ಸರ್ಕಾರ ಹೇಗೆ ಮಾಡಿದೆ ಅಂತ ಯೋಚನೆಯನ್ನ ಮಾಡಿ.
ಕಾರ್ಯಕ್ರಮದಲ್ಲಿ ಶಾಸಕಿ ರೂಪಾಲಿ ನಾಯ್ಕ್, ಕಾರವಾರ ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ಕೇಂದ್ರ ಸರ್ಕಾರದ ಮೀನುಗಾರಿಕೆ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಜತೀಂದ್ರ, ಜಂಟಿ ನಿರ್ದೇಶಕ ಜೆ ಬಾಲನಿಧಿ, ಮೀನುಗಾರಿಕೆ ಜಂಟಿ ನಿರ್ದೇಶಕ ರವೀಂದ್ರ ತಾಳೇಕರ್, ಜಿಲ್ಲಾ ಸಹಕಾರಿ ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್, ದಕ್ಷಿಣ ಕನ್ನಡ ಸಹಕಾರಿ ಮೀನು ಮಾರಾಟ ಮಂಡಳದ ಅಧ್ಯಕ್ಷ ಯಶ್ಪಾಲ್ ಸುವರ್ಣ ಹಾಗೂ ಜಿಲ್ಲಾ ಮಟ್ಟದ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಭಟ್ಕಳ ತಾಲೂಕಿನ ಶಿರಾಲಿ ಕಂಠದ ಹಿತ್ಲು ಪ್ರದೇಶದಲ್ಲಿ ಇಪ್ಪತ್ತಕ್ಕೂ ಅಧಿಕ ಮನೆಗಳಿದ್ದು ಸರಿಯಾದ ರಸ್ತೆ ಸಂಪರ್ಕ ಇಲ್ಲದೆ ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ವ್ಯಕ್ತಿಯೋರ್ವರ ದ್ವೇಷ ಸಾಧನೆಯಿಂದ ರಸ್ತೆ ಕಾಮಗಾರಿಗೆ ತೊಡಕಾಗಿದ್ದು ಅಧಿಕಾರಿಗಳು ಸಮಸ್ಯೆ ಪರಿಹಾರಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಅಲ್ಲಿನ ಗ್ರಾಮಸ್ಥರು ಸಹಾಯಕ ಆಯುಕ್ತರ ಮುಂದೆ ಅಳಲನ್ನ ತೋಡಿಕೊಂಡರು.
ನಾಮಧಾರಿಗಳು, ದೇವಾಡಿಗ ಸಮಾಜದವರು, ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ಬಾಂಧವರಿಂದ ಸಾಮರಸ್ಯದ ಪ್ರತೀಕವಾಗಿರುವಂತಹ ಮುನ್ನೋಡ ಗ್ರಾಮದಲ್ಲಿ ಭಗವಾನ್ ವಿಷ್ಣುಮೂರ್ತಿ ದೇವಸ್ಥಾನ, ಕೇಶವಮೂರ್ತಿ ದೇವಸ್ಥಾನ.
ಭಟ್ಕಳ ತಾಲೂಕಿನ ಶಿರಾಲಿ ಮಣ್ಣುಹೊಂಡದಲ್ಲಿ ಈ ಕುರಿತು ಸಹಾಯಕ ಆಯುಕ್ತರಿಗೆ ಅರ್ಜಿ ಸಲ್ಲಿಸಿ ಮಾತನಾಡಿದ ಸಾರ್ವಜನಿಕರು, ಕಳೆದ ಆಗಸ್ಟ್ ತಿಂಗಳ ನೆರೆಯ ಸಂದರ್ಭದಲ್ಲಿ ಕಂಠದ ಹಿತ್ಲು ಭಾಗದ ಜನರು ರಸ್ತೆ ಇಲ್ಲದೆ ಪಟ್ಟ ಪರಿಪಾಟಲು ಅಷ್ಟಿಷ್ಟಲ್ಲ. ಸದರಿ ರಸ್ತೆಗೆ ಸಂಬಂಧಿಸಿದಂತೆ ಇತ್ತೀಚೆಗೆ ನಡೆದ ಸರ್ವೆಯಲ್ಲಿ ಬಹಳಷ್ಟು ದೋಷಗಳಿವೆ. ಹೊಳೆ ಒತ್ತುವರಿಯಾಗಿರುವ ಸಾಧ್ಯತೆಗಳಿದ್ದು ಪುನರ್ ಸರ್ವೆ ಕಾರ್ಯ ನಡೆಸಿ ಜನರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಆಗ್ರಹಿಸಿದರು.
ಕಳೆದ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ತಿರುಗಾಡ್ಲಿಕ್ಕೆ ಜಾಗ ಎಲ್ಲ ಬಿಟ್ಟು ಒದ್ದಾಡ್ತಾ ಇದ್ದಾರೆ. ನಡುಮಧ್ಯದಲ್ಲಿ ತೆಂಗಿನ ಗಿಡ ಹಾಕ್ಬಿಟ್ಟು ಕಂಠವನ್ನು ಒತ್ತುವರಿ ಮಾಡಿಕೊಂಡು ಆ ಕಡೆಗೆ ಹೋಗ್ಲಿಕ್ಕಿಲ್ಲ, ಈ ಕಡೆ ಬರ್ಲಿಕ್ಕಿಲ್ಲ. ಆ ಕಡೆಗೆ ಯಾರಾದ್ರೂ ಸತ್ತು ಹೋದ್ರೆ ಹೆಣ ತಗೊಂಡ್ ಬರ್ಲಿಕ್ಕೂ ಆಗುವಂತ ಆಗೋ ಪರಿಸ್ಥಿತಿ ಇಲ್ಲ. ಮೊನ್ನೆ ಒಂದು ಪ್ರವಾಹ ಬಂದು ತಿರುಗಾಡ್ಲಿಕ್ಕೆ ದಾರಿ ಇಲ್ಲಿ ಅವರು ಹೆಣನ ಹೆಗಲ ಮೇಲೆಲ್ಲ ತಲೆ ಮೇಲೆ ಹೊತ್ತುಕೊಂಡು ಹೋಗುವಂತ ಪರಿಸ್ಥಿತಿ ಕಂಡದಿಕ್ಕವರು ಬಂತು. ಕೇವಲ ಒಂದು ಒಬ್ಬ ವ್ಯಕ್ತಿಯಿಂದ ಇಡೀ ಕಂಡದಿಕ್ಕ ಜನರಿಗೆ ತೊಂದರೆ ಆಗ್ತಾ ಉಂಟು. ಆ ಬಗ್ಗೆ ಜಿಲ್ಲಾಧಿಕಾರಿ ನಡೆ ಹಳ್ಳಿ ಕಡೆಯ ವಿಷಯವಾಗಿ ಉಪವಿಭಾಗ ಅಧಿಕಾರಿ ಮೇಡಮ್ ಮಮತಾ ದೇವಿ ಅವರಿಗೆ ತಿಳಿಸಿದ್ದೇವೆ.
ಇದಕ್ಕೆ ಪ್ರತಿಕ್ರಿಯಿಸಿದ ಸಹಾಯಕ ಆಯುಕ್ತೆ ಮಮತಾದೇವಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಜರುಗಿಸುವುದಾಗಿ ಭರವಸೆ ನೀಡಿದರು. ಶಿರಾಲಿ ವೆಂಕಟಾಪುರ ಭಾಗದ ಹಸುಳೆ ಜನ್ಮ ತಳೆದ ಇಪ್ಪತ್ತು ದಿನಗಳಲ್ಲಿಯೇ ಶ್ವಾಸಕೋಶದ ಸಮಸ್ಯೆ ಎದುರಾಗಿದೆ. ಇದೀಗ ಹಸುಳೆಯನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಸರ್ಕಾರದ ಸೌಲಭ್ಯಕ್ಕಾಗಿ ಪಡಿತರ ಚೀಟಿಯನ್ನ ತರುವಂತೆ ಆಸ್ಪತ್ರೆಯವರು ಹೇಳ್ತಿದ್ದಾರೆ. ನಾನು ಪಡಿತರ ಚೀಟಿಗಾಗಿ ಅರ್ಜಿ ಸಲ್ಲಿಸಿ ಒಂದು ವರ್ಷ ಕಳೆದಿದೆ. ಈಗ ಮಗುವನ್ನ ತುರ್ತು ಚಿಕಿತ್ಸಾ ಘಟಕದಲ್ಲಿ ಮಲಗಿಸಿ ಪಡಿತರ ಚೀಟಿಗಾಗಿ ಓಡಾಡುತ್ತಿದ್ದೇನೆ. ಈಗಲಾದರೂ ಕೊಡಿ ಎಂದು ಹಸುಳೆಯ ತಂದೆ ಆರಿಫ್ ಸಂಕಟವನ್ನ ಹೊರಹಾಕಿದ್ರು.
ನಂದು ರೇಷನ್ ಕಾರ್ಡ್ ಇನ್ನೂವರೆಗೆ ಸಿಕ್ಕಲಿಲ್ಲ. ನಾನು ಮಗುಗೋಸ್ಕರ ಒಂದು ವರ್ಷದಿಂದ ನಮ್ಮ ರೇಷನ್ ಕಾರ್ಡ್ ಅರ್ಜಿ ಹಾಕಿ ಕೊಟ್ಟಿದ್ದೇನೆ. ಈ ಮಗು ಐಸಲ್ಲಿ ಉಂಟು. ಅಲ್ಲಿ ಬಿ ಪಿ ಎಲ್ ಕಾರ್ಡ್ ಇಲ್ಲದ್ರೆ ಸವಲತ್ತು.
ಮಗುಗೆ ಏಜ್ ಎಷ್ಟು?
ಮಗುಗೆ ಇಪ್ಪತ್ತು ದಿವಸ ಆಗಿದೆ.
ಆ, ಹುಟ್ಟಿ ರೇಷನ್ ಕಾರ್ಡ್ ನಲ್ಲಿ ಎಂಟ್ರಿ ಆದ್ರೆ ಏನಾದ್ರು ಸಹಾಯ ಆಗ್ತದೆ ಅಂತ ನೀವು.
ಹಾ, ಹುಟ್ಟಿ ಇಪ್ಪತ್ತು ದಿವಸ ಆಗಿದೆ. ಹಾ, ರೇಷನ್ ಕಾರ್ಡ್ ನಮಗೆ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಏನಾದರೂ ಸಹಾಯ ಅಲ್ಲಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಹೀಗೆ ಅರ್ಜಿ ಹಾಕಿ ತಹಸೀಲ್ದಾರ್ ಅವರಿಗೆ ಮಾಡಿಕೊಟ್ಟಿದ್ದಾರೆ. ಮತ್ತೆ ಮುಂದೆ
ಈಗ ನೀವ್ ಹೇಳ್ತೀರೇನು ಮೊದ್ಲಿಂದ ಕಾರ್ಡ್ ಇಲ್ವಾ ನಿಮ್ಗೆ? ರೇಷನ್ ರೇಷನ್ ಕಾರ್ಡ್ ಇಲ್ಲ ಅಲ್ಲಿ.
ಇಲ್ಲ ಇಲ್ಲ, ರೇಷನ್ ರೇಷನ್ ಕಾರ್ಡ್ ಇಲ್ಲ.
ಶಿರಾಲಿ ಒಂದು ಗ್ರಾಮದ ಸಣ್ಣ ಹೊಳೆಗೆ ಸೇತುವೆ ನಿರ್ಮಿಸುವ ಸಂದರ್ಭದಲ್ಲಿ ಹಾಕಲಾಗಿದ್ದ ತಾತ್ಕಾಲಿಕ ಮಣ್ಣಿನ ತಡೆಗೋಡೆ ಇದೀಗ ಹೊಳೆಯನ್ನ ಸೇರಿಕೊಂಡಿದ್ದು, ಹೊಳೆಯ ಹೂಳಿನಿಂದಾಗಿ ತುಂಬಿದ ನೀರು ಪಕ್ಕದ ಕೃಷಿ ಭೂಮಿಗೆ ನುಗ್ಗುತ್ತಿದೆ. ಇದರಿಂದ ಕೃಷಿ ಚಟುವಟಿಕೆ ನಡೆಸದಂತಾಗಿದೆ. ಮಾತ್ರವಲ್ಲದೆ ಹೊಳೆಯ ಹೂಳಿನಿಂದ ಸುತ್ತಮುತ್ತಲಿನ ಬಾವಿಗಳ ನೀರು ಹಾಳಾಗಿ ಹೋಗಿದೆ. ಅಧಿಕಾರಿಗಳು ಪರಿಶೀಲನೆ ನಡೆಸಿ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಅಲ್ಲಿನ ಗ್ರಾಮಸ್ಥರು ಆನಂದೇವಾಡಿಗ ನೇತೃತ್ವದಲ್ಲಿ ಮನವಿ ಸಲ್ಲಿಸಿದರು. ವೆಂಕಟಾಪುರ ಹಾಗೂ ಕಂಠದ ಹಿತ್ಲು ಹೊಳೆಯನ್ನ ಮಲಿನಗೊಳಿಸಲಾಗುತ್ತಿರುವ ಬಗ್ಗೆ ಹಾಗೂ ಹೆದ್ದಾರಿ ಅಗಲೀಕರಣ ಕಾಮಗಾರಿಗೆ ಸಂಬಂಧಿಸಿದಂತೆ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ ವಿತರಣೆಯಾಗದಿರುವ ಬಗ್ಗೆ ಅಧಿಕಾರಿಗಳ ಗಮನ ಸೆಳೆಯಲಾಯಿತು. ಇದಕ್ಕೂ ಪೂರ್ವದಲ್ಲಿ ಕಾರ್ಯಕ್ರಮ ಉದ್ಘಾಟಿಸಿದ ಎಸಿ ಮಮತಾದೇವಿ ಸಾರ್ವಜನಿಕರು ಈ ಕಾರ್ಯಕ್ರಮದ ಸದುಪಯೋಗ ಪಡಿಸಿಕೊಳ್ಳುವಂತೆ ಕರೆ ನೀಡಿದರು. ತಹಶೀಲ್ದಾರ್ ತಿಪ್ಪೇಸ್ವಾಮಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿರಾಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೇವತಿ ನಾಯ್ಕ್, ತೋಟಗಾರಿಕಾ ಇಲಾಖೆಯ ಸಹಾಯಕ ನಿರ್ದೇಶಕ ಕೆಎಚ್ ಬಿಳಗಿ, ಕೃಷಿ ಅಧಿಕಾರಿ ಎಬಿ ಇಟ್ನಾಳ್, ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು. ಶಿಶು ಹಾಗೂ ಮಹಿಳಾ ಅಭಿವೃದ್ಧಿ ಯೋಜನೆ ಇಲಾಖೆಯ ವತಿಯಿಂದ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅಂಗನವಾಡಿ ಮಕ್ಕಳ ಛದ್ಮವೇಷ ಎಲ್ಲರ ಗಮನ ಸೆಳೆಯಿತು.
ಇದು ಅಳವೆಕೊಡಿ ರೋಡಲ್ಲಿ ಹೊಸ ಬ್ರಿಡ್ಜ್ ಆಗುವಾಗ ನೀರು ತಡಿಲಿಕ್ಕಂತ ಅಡ್ಡಗೋಡೆ ಹಾಕಿದ್ರು. ಅದರಲ್ಲಿ ಮಣ್ಣು ಅರ್ಧ ತೆಗೆದು ಅರ್ಧ ಹಾಗೆ ಇಟ್ಟು ಹೊಳೆಯಲ್ಲೆಲ್ಲ ಹೂಳು ತುಂಬೋಗಿದೆ. ಆ ಹೂಳು ತೆಗೆದು ಕೊಡಬೇಕಾಗಿ ವಿನಂತಿ ಜಿಲ್ಲಾಧಿಕಾರಿಗೆ ವಿನಂತಿ.
ಆ ಹುಳ್ಳಿಂದ ಏನೇನು ಸಮಸ್ಯೆ ಇದೆ?
ಹೂಳಿನಿಂದ ಸುಮಾರು ಒಂದು ಕಿಲೋಮೀಟರ್ ವ್ಯಾಪ್ತಿಗೆ ನೀರು ಉಪ್ಪಾಗ್ತಾ ಇದೆ. ಇದು ಅಕ್ಕಪಕ್ಕದ ಜಮೀನು ಪೂರಾ ಉಪ್ಪು ನೀರಾಗಿದೆ. ಅದಕ್ಕೆ ಅದು ಎ ಸಿ ಅವ್ರಿಗೆ ಮನವಿ ಅಷ್ಟೇ.
ಹ್ಮ್ ಎ ಸಿ ಅವ್ರಿಗೆ ಮನವಿ. ಓಕೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.